ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಇವತ್ತಿನ ಯುವಕರು ಈ ಒಂದು ಯೋಗದಿಂದ ದೂರ ಆಗ್ತಾ ಇದ್ದಾರೆ, ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ ಅನ್ನೋದು.
ಇದೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂಥ ಒಂದು ಷಡ್ಯಂತ್ರ ಇದೆ. ನಮ್ಮ ದೇಶದಲ್ಲಿ ಯುವಶಕ್ತಿ 40% ಇದೆ. ಸೊ ಇದನ್ನು ಹಾಳು ಮಾಡಬೇಕು ವ್ಯವಸ್ಥಿತವಾಗಿ ಅಂತನ್ನುವಂಥದ್ದು ಒಂದು ದೊಡ್ಡ ಷಡ್ಯಂತ್ರ ಇದೆ. ದುಶ್ಚಟಗಳಿಗೆ ಅಂದರೆ ಸರಾಯಿ ಇರ್ಬೋದು, ಡ್ರಗ್ ಇರ್ಬೋದು, ಗುಟ್ಕಾ ಇರ್ಬೋದು, ಈ ರೀತಿಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಯುವಶಕ್ತಿ ಹಾಳಾಗ್ತಾ ಇರುವಂಥ ತಡೆಯೋಕ್ಕೆ ಇವತ್ತು ಬಾಬಾ ರಾಮದೇವ್ ಅವರ ಪತಂಜಲಿ ಮತ್ತು ಈ ರೀತಿಯ ಯೋಗ ಶಿಬಿರಗಳಿಂದ ಆ ಯುವಕರನ್ನು ದುಶ್ಚಟ ಮುಕ್ತ ಮಾಡುವಂಥ ಪ್ರಯತ್ನ ಮಾಡ್ತಾ ಇರುವಂಥದ್ದು ಅತ್ಯಂತ ಅದ್ಭುತವಾದಂಥ ಸ್ತುತ್ಯಾರ್ಹವಾದದ್ದು. ಇನ್ನೂ ವೇಗವಾಗಿ, ಇನ್ನೂ ವಿಸ್ತಾರವಾಗಿ ಮನೆ ಮನೆಗೆ ಈ ಯೋಗದ ಪ್ರಚಾರ ಆಗಬೇಕು ಮತ್ತು ಯುವಕರು ಹೆಚ್ಚೆಚ್ಚು ಪ್ರಮಾಣದಲ್ಲಿ ಇದರಲ್ಲಿ ಭಾಗಿಯಾಗಬೇಕು. ರೋಗ ಇದ್ದವರು ಮಾತ್ರ ಇದನ್ನು ಮಾಡಬೇಕು ಅನ್ನುವಂಥ ತಪ್ಪು ಕಲ್ಪನೆ. ಎಲ್ಲರೂ ಕೂಡ ರೋಗ ಬರದೇ ಇರೋ ಹಾಗೆ ನಾವು ಎಚ್ಚರಿಕೆ ವಹಿಸಿ ಇದನ್ನು ಮಾಡಿದರೆ ಯಾವುದೇ ರೋಗ ಹತ್ತಿರ ಬರುವುದಿಲ್ಲ ಅನ್ನುವಂಥದ್ದು ಇದು ವಿಶೇಷವಾದಿದೆ. ಹಾಗಾಗಿ ನಾನು ಯುವಕರಿಗೆ ಕರೆ ಕೊಡ್ತೀನಿ, ಎಲ್ಲರೂ ಕೂಡ ಇಲ್ಲಿ ರವದಿ ಫಾರ್ಮ್ ಹೌಸ್ನಲ್ಲಿ ಪತಂಜಲಿ ಯೋಗದಿಂದ ಪ್ರತಿನಿತ್ಯ ಬೆಳಗ್ಗೆ 6ರಿಂದ 7 ಗಂಟೆವರೆಗೆ ಇದನ್ನು ಹೇಳ್ಕೊಡ್ತಾ, 5:30ರಿಂದ 6:40ರವರೆಗೆ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರೂ ಭಾಗವಹಿಸಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು.